ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನೋಡಿ ಈ ಒಂದು ತಪ್ಪೇಲಿ ಏನಿದೆ ನಮ್ಮ ಮನೆಯಲ್ಲಿ ಹಳೇದಿದು, ಇದನ್ನ ನಾನು ನೀರು ತುಂಬೋಕ್ಕೆ ಯೂಸ್ ಮಾಡಲ್ಲ. ಯಾಕೆಂದರೆ ಇದರಲ್ಲಿ ಮೊದಲೇ ರಸ್ಟ್ ಆಗಿತ್ತು, ಅಂದರೆ ಜಂಗಾಗಿತ್ತು. ಹಾಗಾಗಿ ನಾನು ಇದರಲ್ಲಿ ನೀರಿಟ್ಟು ಕುಡಿಯೋದನ್ನು ಬಿಟ್ಬಿಟ್ಟಿದ್ದೆ. ಅದನ್ನು ಸ್ವಲ್ಪ ರಸ್ಟ್ ಆಗಿತ್ತಲ್ಲ, ಸ್ವಲ್ಪ ನೀರು ಹಾಕಿಬಿಟ್ಟು ಗಿಡಗಳನ್ನು ಇಡ್ತಾಯಿದ್ದೆ ನಾನು. ನನ್ನ ವಿಡಿಯೋಗಳನ್ನು ನೀವು ಕಂಟಿನ್ಯೂಯಸ್ ಆಗಿ ನೋಡೋರಿಗೆ ಗೊತ್ತಿರುತ್ತೆ. ಈಗ ಏನಾಗಿದೆ ಅಂದರೆ, ನಾನು ನೀರನ್ನು ಇಟ್ಟು ಅದು ರಸ್ಟ್ ಜಾಸ್ತಿ ಆಗಿದೆ. ಜಾಸ್ತಿ ಆಗಿಬಿಟ್ಟು ಏನಾಗಿದೆ ಅಂದರೆ, ಈ ರೀತಿ ಮೇಲೆ ಕೂಡ ಆ ಜಂಗು ಕಾಣ್ತಾ ಇದೆ. ನೋಡೋದಕ್ಕೆ ಚೆನ್ನಾಗಿ ಅನ್ಸೋದಿಲ್ಲ. ಹೊರಗಡೆ ನಾವು ಮನೆಯಲ್ಲಿಟ್ಟಾಗ ಅಷ್ಟು ಲುಕ್ಕಾಗಿ ಕಾಣೋದು ಇಲ್ಲ, ಚೆನ್ನಾಗೂ ಅನಿಸೋದಿಲ್ಲ. ಹಾಗಾಗಿ ನಾನು ಇವತ್ತು ಇದಕ್ಕೆ ಪೇಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ನೆರೋಲ್ಯಾಕ್ ಸಿಂಥೆಟಿಕ್ ಪೇಂಟನ್ನು ತೊಗೊತಾ ಇದ್ದೀನಿ. ನಾನು ಆಯಿಲ್ ಬೇಸ್ ಪೇಂಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಆಯಿಲ್ ಬೇಸ್ಡ್ ಪೇಂಟನ್ನು ಯೂಸ್ ಮಾಡೋದ್ರಿಂದ ತುಂಬಾ ಲಾಂಗ್ ಲಾಸ್ಟಿಂಗ್ ಇದು. ಹಾಗಾಗಿ ನಾನು ಆಯಿಲ್ ಬೇಸ್ ಇದನ್ನು ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕೆಲವೊಂದು ದೊಡ್ಡ ದೊಡ್ಡ ಪಾತ್ರೆಗಳಿಗೆ ನಾವು, ದೊಡ್ಡ ದೊಡ್ಡ ಸಾಮಾನುಗಳಿಗೆ ನಾವು ಪೇಂಟ್ ಮಾಡಬೇಕಾದ್ರೆ ಆಯಿಲ್ ಪೇಂಟನ್ನು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಎಕ್ರೆಲಿಕ್ ಕಲರ್ಸ್ ಎಲ್ಲ ಯೂಸ್ ಮಾಡಿದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಆದಷ್ಟು ಮನೆಯಲ್ಲಿ ಇದ್ದಂಥ ವಸ್ತುಗಳನ್ನು ಕಡಿಮೆ ಖರ್ಚಿನಲ್ಲಿ ಮಾಡುವಂಥದ್ದನ್ನು ನಾನು ಮಾಡ್ತೀನಿ ಯಾವಾಗಲೂ. ಅದನ್ನೇ ನಿಮಗೂ ಕೂಡ ಹೇಳ್ತೀನಿ. ನಾನಿಲ್ಲಿ ಗೋಲ್ಡನ್ ಕಲರ್ ತಗೊಂಡಿದ್ದೀನಿ. ಇದನ್ನು ಮುಚ್ಚಳ ತೆಗೆದ್ರೆ ಆಯಿಲ್ ಬೇಸ್ ಪೇಂಟ್ ಆದರೆ ಏನಾಗಿರುತ್ತೆ, ಸ್ವಲ್ಪ ಮೇಲೆ ನೀರು ಥರ ಇರುತ್ತೆ. ನಾವು ಯೂಸ್ ಮಾಡಿರೋ ಪೇಂಟ್ ಆದರೂ ಅಷ್ಟೇ, ನಾವು ಹೊಸ ಪೇಂಟ್ ತಂದರೂ ಅಷ್ಟೇ, ಅದನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡದೆ ನೀವು ಕಲರ್ ಮಾಡಬಾರ್ದು. ಆದಷ್ಟು ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕಲರ್ ತುಂಬಾ ಚೆನ್ನಾಗಿ ಬಂತು. ಈ ಗೋಲ್ಡನ್ ಕಲರ್ನ ನಾನು ಇದಕ್ಕೆ ಹಚ್ತಾ ಇದ್ದೀನಿ. ನೀವು ಗೋಲ್ಡನ್ ಕಲರ್ ಬೇಡ ಅಂದರೆ ಬೇರೆ ಕಲರ್ ಕೂಡ ನೀವು ಇದಕ್ಕೆ ಹಚ್ಬೋದು. ಬಟ್ ಗೋಲ್ಡನ್ ಕಲರ್ ತುಂಬಾ ಲುಕ್ ಚೆನ್ನಾಗಿ ಕಾಣುತ್ತೆ ಮನೆ ಒಳಗಡೆ ಇಟ್ಟಾಗ. ಕೊನೆಗೆ ನಾನು ಇದು ಯಾವ ರೀತಿಯಾಗಿ ಕಾಣುತ್ತೆ ಅಂತಲೂ ತೋರಿಸ್ತೀನಿ. ಈಗ ನೋಡಿ, ನಾನು ಮೊದಲಿಗೆ ಇದಕ್ಕೆ ಗೋಲ್ಡನ್ ಕಲರ್ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ವೈಟ್ ಕಲರ್ ಏನಾದ್ರು ಇದ್ದರೆ ನೀವು ವೈಟ್ ಕಲರ್ನೇ ಇದಕ್ಕೆ ಫಸ್ಟ್ ಹಾಕ್ಕೊಳ್ಳಿ. White colour first base paint ಮಾಡಿಕೊಂಡು ಆಮೇಲೆ ನೀವು ಗೋಲ್ಡನ್ ಕಲರ್ ಹಾಕ್ಕೊಳ್ಳಿ. ಅಂದರೆ ಎರಡು ಕೋಟಿಂಗ್ ಬರಲ್ಲ. ಫಸ್ಟ್ ವೈಟ್, ಆಮೇಲೆ ಗೋಲ್ಡ್ ಹಾಕ್ಕೊಳ್ಳಿ. ಈಗ ನೋಡಿ, ನಾನು ಒಂದು ಕೋಟ್ ಹಾಕಿದಾಗ ಈ ರೀತಿಯಾಗಿ ಕಾಣ್ತಾ ಇದೆ. ನಾನೇನು ಮಾಡ್ತೀನಿ, ಇದಕ್ಕೆ ಇನ್ನೊಂದು ಕೋಟನ್ನು ಕೊಡ್ತೀನಿ. ನಾವು ಆದಷ್ಟು 2 ಕೋಟನ್ನು ಇದಕ್ಕೆ ಹಾಕಿದ್ರೇ ತುಂಬ ಚೆನ್ನಾಗಿ ಕಾಣುತ್ತೆ. ಯಾವುದೇ ಕಲರ್ ಇರಲಿ, ನೀವು ವೈಟ್ ಹಾಕಿದ್ರೂ ಕೂಡ ನೀವು 2 ಸರಿ ಮಾಡಬೇಕಾಗತ್ತೆ. ಅದೇ ನೀವು ಫಸ್ಟ್ ವೈಟ್ ಹಾಕಿಬಿಟ್ಟು ಆಮೇಲೆ ನೀವು ಯಾವುದೇ ಕಲರ್ ಕೊಡಿ, ತುಂಬ ಚೆನ್ನಾಗಿ ಎದ್ದು ಕಾಣುತ್ತೆ ಅದು ಆ ರೀತಿಯಾಗಿ ಮಾಡಿದ್ರೆ. ನನ್ನ ಹತ್ರ ವೈಟ್ ಇರಲಿಲ್ಲ, ಹಾಗಾಗಿ ನಾನು ಈ ಗೋಲ್ಡನ್ ಕಲರ್ನೇ ನಾನು 2 ಸರಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಒಂದು ಕೋಟ್ ಆಯಿತು. ಈಗ ಇದನ್ನು ಆರಕ್ಕೆ ಬಿಡ್ತೀನಿ. ಈಗ ಬೇಸಿಗೆ ಆಗಿರೋದ್ರಿಂದ ಒಂದು 3 ಅವರ್ಸಲ್ಲಿ ಒಣಗೋಗ್ಬಿಡುತ್ತೆ ಇದು. ಒಣಗೋದ್ಮೇಲೆ ನೋಡಿ ಈ ರೀತಿಯಾಗಿ ಕಾಣ್ತಾ ಇದೆ. ಇದನ್ನು ನಾನು ಎರಡನೇ ಕೋಟ್ ಹಾಕಿದೆ. ಎರಡನೇ ಕೋಟ್ ಹಾಕಿದ್ಮೇಲೆ ಈ ರೀತಿಯಾಗಿ ಕಾಣ್ತಾ ಇದೆ. ಈಗ ಇದನ್ನು ಒಂದು 2 ಅವರ್ ಇದನ್ನು ಮತ್ತೆ ಬಿಡ್ತೀನಿ ನಾನು. 2 ಅವರು ಇಲ್ಲಾಂದರೆ ನೆಕ್ಸ್ಟ್ ಡೇ ತನಕ ಬಿಟ್ಟುಬಿಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ನೋಡಿ, ನಾನಿಲ್ಲಿ ಫ್ರಂಟ್ ಡೋರಿಗೆ ಸೈಡಿಗೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ನಾನು ಒಂದು ದಾರದ ರೀಲಿಂದು ಇದು ಸಿಕ್ಕತ್ತೆ, ವಯರಿಂದಿದು, ರೀಲಲ್ಲ ವಯರಿಂದು. ಅದಕ್ಕೆ ನಾನು ಪೇಂಟ್ ಮಾಡಿ ಇಟ್ಟಿದ್ದೆ. ಇದನ್ನು ಪ್ಲ್ಯಾಂಟರ್ ಸ್ಟ್ಯಾಂಡ್ ಥರ ಯೂಸ್ ಮಾಡ್ತಾಯಿದ್ದೆ ಇಷ್ಟು ದಿನ ನಾನು. ಅದಕ್ಕೇ ನಾನು ಪಿಂಕ್ ಕಲರನ್ನು ಕೊಟ್ಟಿದ್ದೆ. ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ ನಾನು ವಿಡಿಯೋ ಮಾಡಬೇಕಾದ್ರೆ, ನನ್ನ ಹತ್ರ ಇದ್ದ ಕಲರ್ಸ್ ಎಲ್ಲ ಮಿಕ್ಸ್ ಮಾಡಿದ್ದೆ, ವೈಟ್ ಮತ್ತು ರೆಡ್. ಆವಾಗ ಪಿಂಕ್ ಕಲರ್ ಬಂದಿತ್ತು, ಅದನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಪೇಂಟಿನ ಡಬ್ಬದ್ದು ಮುಚ್ಚಳ, ಅದಕ್ಕೂ ನಾನು ಪಿಂಕ್ ಕಲರ್ ಮಾಡಿದ್ದೆ. ಈಗ ಆ ಒಂದು ತಪೇಲಿನ ಇಟ್ಬಿಟ್ಟು ಅದ್ರ ಒಳಗಡೆ ಒಂದು ಸಣ್ಣ ಡಬ್ಬ ಇಟ್ಟೆ. ಆ ಡಬ್ಬದ ಮೇಲೆ ಈ ಒಂದು ಪಾಟನ್ನು ಇಟ್ಟೆ ನಾನು. ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಪಾಟ್ ಕೂಡ ಇಡ್ಬೋದು. ನಂದು ಈ ಝೀಝಿ ಪ್ಲ್ಯಾಂಟ್ ಪಾಟು ತುಂಬಾ ಚಿಕ್ಕದಾಗಿದೆ, ಹಾಗಾಗಿ ನಾನೇನು ಮಾಡಿದೆ, ಇದನ್ನು ಇಟ್ಟೆ. ನೀವು ಸ್ವಲ್ಪ ದೊಡ್ಡ ಪಾಟ್ ಇಟ್ಟರೆ ಅದನ್ನು ಒಳಗಡೆನೇ ಇಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ರೀತಿಯಾಗಿ ಮನೆಯಲ್ಲೇ ನೀವು ಈಸಿಯಾಗಿ ಮನೆಯಲ್ಲಿ ಇದ್ದಂಥ ವಸ್ತುಗಳನ್ನು ಬಳಸ್ಕೊಂಡು ಈ ರೀತಿ ಡೆಕೋರೇಟಿವ್ ಐಟಮ್ಸನ್ನು ಮನೆಯಲ್ಲಿ ಮಾಡ್ಕೋಬಹುದು. ನಾನು ಮೊದಲೆಲ್ಲ ತುಂಬಾ ಮಾಡ್ತಾಯಿದ್ದೆ, ವಿಡಿಯೋ ಕೂಡ ಹಾಕ್ತಾಯಿದ್ದೆ. ಬಟ್ ಈಗ ಸ್ವಲ್ಪ ಕಡಿಮೆ ಆಗಿದೆ ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ. ಇದನ್ನು ಮಾಡಬೇಕು ಅಂತ ತುಂಬ ದಿನದಿಂದ ಇತ್ತು. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.